ಯಾಕೆ ಗೊತ್ತಾ? ನಮ್ಮ ಫ್ರೆಂಡ್ ಒಬ್ಬ ತಗೊಂಡಾನ, ಕಾಲು ಹಿಂಗಿದಾವ.
ಬೀರಾ ಹೆಂಗಾದವು ಅವೆಲ್ಲ?
12,600.
12,650 ಅಂತ ಆಗ ನೋಡ್ರಿ.
ಲಕ್ಕಿ ಅಣ್ಣ ಇವತ್ತು
ಒಂದಿಟ್ಟು ಟೈಮ್ ಚೆನ್ನಾಗಿದೆ. 12,600ರಿಂದ ಯಾವ ಊರಣ್ಣ? ಯಾವ ಊರಣ್ಣ ಅಣ್ಣ? ಯಾವ ಊರು? ಹಾಂ, ಶಿರಾಳ್ಕೊಪ್ಪ ಫಾರಮಿಗೆ 12,600ರಿಂದ ವ್ಯಾಪಾರ ಆಗ ನೋಡ್ರಿ. ಬಾರದ 600 ಸೇಲ್ ಹೋದೆಗು ಫ್ರೆಂಡ್ಸ್. ಇವತ್ತು Harihar ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು Harihar ಮಾರ್ಕೆಟ್ ಒಳಗೆ ಸ್ಟಾರ್ಟಿಂಗೇ ಮರಿ ವ್ಯಾಪಾರ ಆಗ. ಕರಿಯಾಪುರದ ಈಗ ತಡ್ರಿ, ಕರಿಯಾಪುರ ಹೊಡಿಬೇಡ್ರಿ. ಕರಿಯಾಪುರದ ಈಗ ಮಾಲ್ ಹೇಳಿದ್ ನೋಡ್ರಿ, ಈಗ ಮಾಲ್ ಹೇಳಿದ್. ಬೆಳಗ್ಗೆ ಬೆಳಗ್ಗೆ ಬೋಣಿಗೆ ಆಯ್ತು ನೋಡ್ರಿ ಕರಿಯಾಪುರದ.
ಇವ್ರು ಬಂದಾರ ಇಮ್ರಾನ್ ಅವ್ರ
ಎಷ್ಟು ಮಂದಿ ಅಣ್ಣ ಇದು ಜೋಡಿ?
ಹುಡುಗಲ್ರಿ ಒಂದ್
ಸಿಂಗಲ್ ಆರ್ಮಿ
ಬಚ್ಚ.
ಆಟ್ಸ ಮರಿ ಅಂದ್ರೆ 25,000 ರೂಪಾಯಿ. ಗಿಮಿಕ್ ಪ್ರಶಾಂತ ಮರಿ ಸ್ಟಾರ್ಟಿಂಗ್ ಮರಿ ತೋರಿಸ್ಬಿಡ್ತೀನಿ, ಆಮೇಲೆ ದೊಡ್ಡ ಟಗರ್ ತೋರಿಸ್ತೀನಿ ನಿಮಗೆ. ಕಬಾಬ್ ಅಂದ್ರೆ ಇವ್ರು ತಿರ್ಗಿ ನೋಡತ್ತಾರ ಎಲ್ಲಿ ಬಂದು ಕಬಾಬ್ ಅಂತ.
ನಾವು ಬರ್ತೀವಲ್ಲ ಅಣ್ಣ ವಿಡಿಯೋದಾಗ.
ಇಲ್ಲ, ಏನ್ ರೇಟ್ ಅದಾವ?
8,500-9,000 ರೀ.
8,500-9,000 ರೂಪಾಯಿ. ಮೌಳಿ ಮರಿ ಬಂದ ನೋಡಿ, ಮೌಳಿ. ಮೌಳಿ ಭಾರಿ ಐತ ಮೌಳಿ ಮರಿ ಅದ ಸಾಕಾಕ. ಬೀಳಾಪುರದ ಬರ್ತಡೇ ಆಗೈತೆ ನೋಡ್ರಿ ಬೆಳಗ್ ಬೆಳಗ.
Nature lover.
ವೈಟ್ ಎಳಗ ಎರಡು ಮರಿ ವ್ಯಾಪಾರ ಆಗ ನೋಡ್ರಿ. ಹೆಂಗ್ ನವೀನ ಇವು?
15.5 ಹಿಂಗೆ
15.5. 30, 35, 40 kilometre live weight ಇದೆ ನೋಡ್ರಿ ಇವೆಲ್ಲ ಮರಿ. ನೋಡ್ರೆ ಭಾಳ ಬಂದವು ಮರಿ ಅಲ್ಲಿ ತೋರ್ಸಾಕ್ ವಿಡಿಯೋ. ನಿಮಗೆ ಏನಪ್ಪ ದೊಡ್ಡ ದೊಡ್ಡ ಕುರಿ ತೋರ್ಸಕ್ ನಾನು ಮೇನ್ ಮೇನ್ ತೋರಿಸಿ ನಾನು ದೊಡ್ಡ ದೊಡ್ಡ ಕುರಿ ತೋರ್ಸಾ ಇದೀನಿ ನೋಡ್ರಿ. ಏನ್ ರೇಟ್ ಇದಾವ್ರಿ ಗೌಡ್ರಿ ಇವೆಲ್ಲ? 13.5, 14,000 ರೂಪಾಯಿ ಹೋಲ್ಸೇಲ್ ಎಲ್ಲ. ದೊಡ್ಡ ಮರಿನ ಸ್ಟಾರ್ಟ್ ಮಾಡಿ ನೋಡ್ರಿ. ಕೆಂದ ನಿಮ್ದೇನ್ರಿ ಇದು? ಏನ್ ರೇಟ್ ಇದು? ಎಲ್ಲಿ ನೋಡಂಗೈತ್ರಿ ನಿಮಗೆ? ಎಲ್ಲಿ ನೋಡಂಗೈತಿ ನಿಮಗೆ? ಎಲ್ಲಿ ನೋಡಂಗೈತ್ರಿ ನೀವು?
ಇಲ್ಲೇ ಬರ್ತಾವಲ್ಲ ಅವ್ರು.
ಏನ್ ರೇಟ್ ರೀ ಇದು?
32 ಹೇಳಿದೆ.
32,000 ರೂಪಾಯಿ. ಓಕೆ, ಯಾವ್ರಿ ನಿಮ್ದು?
ಬನ್ನಿ ಕೊಡು.
ಬನ್ನಿ ಕೊಡು. ಓ, ನೀವು ಅಣ್ಣ ರೀತಿ ಬರ್ತಾರಲ್ಲ, ಚೆನ್ನಾಗಿ ನೋಡ್ರಿ.
ಇನ್ನು ಮರಿ
ಇದು ಮರಿಗುರಿ ಎಷ್ಟು ಇದು?
28 ಹೇಳಿದೆ.
28,000. ಏನು ಹೆಸರು ನಿಮ್ದು?
ಶಿವಕುಮಾರ್.
ಶಿವಕುಮಾರ್. ಓಕೆ, ಶಿವಕುಮಾರ್. ಯಾವ ಊರ್ರಿ ಶಿವಕುಮಾರ್? ಬನ್ನಿ ಕೊಡೋರು ನೋಡ್ರಿ. ಕಟವಾ ಇದಾವ, ಕಟವಾ. ನಮಸ್ತೆ, ಆರಾಮಿದ್ದೀರಿ? ಎಷ್ಟು ಜೋಡಿ ಇದು?
ಜೋಡಿ 56 ಹೇಳಿದ್ರಿ.
56. ಚೀತಾ ಜೋಡಿ. ಚೀತಾ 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 ಇದ್ದಂಗೆ, ಲೆಪರ್ಡ್ ಇದ್ದಂಗೆ ಇದಾವ ನೋಡ್ರಿ. ಚೀತಾ ಅಲ್ಲ, ಲೆಪರ್ಡ್ ಇದ್ದಂಗೆ ಇದಾವ. 56,000 ರೂಪಾಯಿ ಜೋಡಿ. ಓಕೆ, ಒಂದು ಲೈವ್ ವೇಟ್ ಒಂದು 50, 55 kg, 50 kg ಯಾರ ಪಕ್ಕ ಬರ್ತಲ್ಲ ಲೈವ್ ವೇಟ್ ಒಳಗೆ. 56,000 ಜೋಡಿ. ये 56,000 की जोड़ी बता रहे हैं. एक 50, 55 की लाइव वेट की जोड़ी है. 50 kg plus आती देखो.
ಏನಪ್ಪ
ಇಂಥವು 25,000 ರೂಪಾಯಿ, 25,000 ರೂಪಾಯಿಗೆಲ್ಲ ವ್ಯಾಪಾರ ಆಗ್ತಾವೆ ನೋಡ್ರಿ ಇಂಥವೆಲ್ಲ.
ನೀನೇ ಧರ್ಮದಾಗ ಹೇಳಿ ಹಿಡ್ಕಾಸಪ್ಪ, ನಾನು ಹೇಳಲ್ಲ. ಏನ ಹಿಂಗ್ ಹಿಡ್ಕಾಸ ರಮಣ ಅನ್ನೋ ಹೋಯ್ ತಿನ್ನಿಂದ ಏನ್ ಬಿಡಪ್ಪ, ಸಣ್ಣ ಸೈಜ್ ಕುರಿ ಅನ್ನಂಗಿಲ್ಲ ಏನಲ್ಲ.
ಮರಿಗುರಿ ದೊಡ್ಡ ಸೈಜ್.
ಬಕ್ರಿ ಹಬ್ಬಕ್ಕ ಗಂಟೆ ಸಾಕಿವ. ಏನ್ಪ ನಮ್ಗೆ ಸಿಗಲ್ಲ ಕೊಟ್ಟ ಮೇಲೆ ತಿಳ್ಕ ನೀನು ಈ ಕೊಡ್ತಾನೆ ನಮ್ಗೆ ಸಿಗಲ್ಲ.
ಎಷ್ಟು ರೀ ರೇಟ್?
ಯಾವ್ದನ್ನ 28.5 ಹೇಳಕತ್ತಣ್ಣ.
ಇದು 28.5 ಕೇಳತ್ತಾರ ಅಣ್ಣಾರ್.
ಯಾಕಂದ್ರೆ ಹೇಳಿದ್ರೆ
28.5 ಅಣ್ಣಾರು ಕೇಳತ್ತಾರ ಅಲ್ಲಿ. ಜಲ ಇಂಥವೆಲ್ಲ ಒಂದು 35 ವ್ಯಾಪಾರ, 35. ಮತ್ತೇನ್ರಿ ಆರಾಮಿದ್ರಿ? ಅಲ್ಲಿದ್ದೆ ಮರಿ ಅದ ಎಷ್ಟು ರೀ ಅದ? ಹಾಂ, 30,000 ರೂಪಾಯಿ. ಒಂದೇ ತಂದಿರಾ? ಎರಡು ತಂದಿರಿ. ಮತ್ತೇನ್ರಿ ಯಜಮಾನ್ರಿ, ತಿರ್ಗಿ ನೋಡ್ತೀರಲ್ರಿ? ಆರಾಮಿದ್ರಿ ಇಲ್ರಿ? ಏ ಹೊಡಿತೀರಿ ಹಿಡಿತೀರಿ ಏನ್ರಿ? ಹಂಗ್ ತಿರ್ಗಿ ನೋಡತ್ತೀರಿ ಇಬ್ರು. ಕ್ಯಾಮ್ರಾ ಒಳಗ್ ಬರಕ್ ಹಂಗ್ ತಿರ್ಗಿರಿ.
ಈಗ ಮಾಡ್ಕೊಂಡ್ ಹೋಗ್ತಾನ ನಾನು ಎಲ್ಲದ್ರಾಗ ಬಂದಿ ಅಂತಂದು ದೇಶ ಅಲ್ಲಿ.
ಅಲ್ಲಿ 15 ಅದು ನಿನ್ನೆ. ಭಾಳ. ಇದೆಷ್ಟು ಇದು? ಇದೆಷ್ಟು? ಅವ್ರದ್ದೇನ?
ಹೆಂಗಾರ ಕೇಳ.
ಇದು ಒಂದು ಚೆನ್ನಾಗಿದೆ ನೋಡಿ.
ಕೇಳಿ ಒಂದು 500 ಕಡಿಮೆ ಕೊಡು. ಇದ್ರೊಳಗೆ ಅಂತ ಏಸರ್ ತಾಂಬ, ಇದ್ರೊಳಗೆ ಏಸರ್ ತಾಂಬ ಏನಕ್ಕೆ
ಒಂದ್ ಲೋಡ್ ಇಳಿಸ್ಬಿಡ್ರಿ, ಒಂದ್ ಲೋಡ್ ಇಳಿಸ್ಬಿಡ್ರಿ, ತಗೊಂಡ್ತಾರ. ಒಂದ್ ಲೋಡ್ ಇಳಿಸ್ಬಿಡ್ರಿ.
ಐದ್ರೊಳಗೆ ಏಸರ್ ತಾಂಬ ಅಂತ
25,000 ರೂಪಾಯಿ ಕೇಳತ್ತಾರ. ಒಂದ್ ಲೋಡ್ ಇದ್ರೆ ಇಳಿಸ್ಬಿಟ್ಟು ನಾನೇ ತಗೊಂಡ್ಬಿಡ್ತೀನಿ ನಾನು ಅಂತಾರ. ಇದು ಭಾರಿ ನೋಡ್ರಿ, ಫಿಟ್ ಅಂಡ್ ಫೈನ್.
ಏನಪ್ಪ.
ಹೇಳ್ರಿ, ಆರಾಮಿದ್ರಿ ಯಜಮಾನ್ರಿ? ನಿಮ್ದ ಇದು
ಅವ್ರದ್ದು ಅಲ್ಲಿ
ಎಷ್ಟು ಹಣ ಇದೆ? 45,000 ರೂಪಾಯಿ. ಭಾಳ ದೊಡ್ಡ ಸೈಜ್ ಐತೆ ನೋಡಿ. ಎಷ್ಟು ಯಜಮಾನ್ರಿ ಇದು?
ನಮ್ಮದು ಭಾಳ ಬಿಡ, 30.
30,000 ರೂಪಾಯಿ ಭಾಳ ಹೇಳಲ್ಲ. ಓಕೆ, ಕರೆಕ್ಟ್. ದೊಡ್ಡ ದೊಡ್ಡ ಸೈಜ್ ಹೆಂಗಿದೆ ನೋಡ್ರಿ. ನೀವು ಇವ್ರು ಅಣ್ಣಾರ್ದಿವಲ್ಲ. ನಿಮ್ದೇನ್ರಿ ಇದು? ಇದು ನಿಮ್ದ?
ಅದು ಇವ್ರದ್ದು ಬುಗ್ಗತ್ತಿ ಇದು ನಮ್ಮ.
ದುಗ್ಗತ್ತಿವ್ರು ಚೆನ್ನಾಗಿದೆ ಇದನ್ನು. ಭಾಳ ದೊಡ್ಡ ಸೈಜ್ ಇದೆ. ಇದು ಎಷ್ಟು ರೀ?
32.
32,000 ರೂಪಾಯಿ. ಬಂತಡಿ.
ಸರಿಯಾಗಿ ಕೇಳು, ಬೆಲೆ ಇಟ್ಟು ಕೇಳು.
ಬೇಡ.
ಬೆಳಿಗ್ಗೆ ಕೇಳ ವ್ಯಾಪಾರ
ಎಲ್ಲಾರ ಜಾತ್ರೆ ಒಳಗೆ ಬಿಟ್ಟು ಬಂದ್ರೆ ಇಟ್ಕೊಂಬಂದು ಬರ್ಬೋದು ನೋಡ್ರಿ ನೀವು. ಕಲರ್ ನೋಡಿ ಹಂಗೆ ಕಾಣ್ತೀರಿ ನೀವು ಎಲ್ಲಾರು. ಹೌದಿಲ್ರಿ? ಹೌದನ ಹೌದನ ಅದ್ರ ಕಲರ್ ಪಕ್ಕಾ ಕಲರ್ ಐತೆ ನೋಡ್ರಿ ಟಿ ಶರ್ಟ್ ಇಂದ. ಹಂಗಾಗಿ ನೋಡ್ರಿ ಇಲ್ಲಿ ಎಲ್ಲಾರು ಜಾತ್ರೆ ಒಳಗೆ ಬಿಟ್ರೆ ನೀವು ಸಿಗ್ತೀರಂತ ಹೇಳಿದ್ರೆ ಹೌದನ ಅದ್ರ ಅದು. ಹೋದ ಸ್ಲಾಮ್ ಕ್ಯಾಬ ಆರಾಮ ಯಾವ್ದ?
ಅಣ್ಣ ಒಂದ್ ವೈಟ್ ಐತ್ ನೋಡ.
ಎಷ್ಟು ಇದು? ಬೈಬೇಡ್ರಿ ಸುಮ್ಮನೆ ರೀ ಬರ್ಮಣ.
ಒಂದೊಂದು ಕಟು ಐತಿ ಕೊಡವೆ.
ಏ ಬ್ಯಾಡ ಸುಮ್ಮನೆ, ಕಟೋ ಅಲ್ಲ ಅದು.
ಸರಿ, ಅವ್ರು ವಿಡಿಯೋ ಮಾಡತ್ತ.
ಎಷ್ಟ್ರಿ ಇದು?
38 ಹೇಳ.
38,000 ರೂಪಾಯಿ. ವಿಡಿಯೋ ಕ್ಯಾಮ್ರಾ ಆನ್ ಮಾಡ್ರೆ ಬರ್ಮಣ ನೋಡಿ ಓಡ್ ಬಂದ್ಬಿಡ್ತಾರ ಭಯಕ್ಕ.
ನಾ 8,000 ಕೇಳಿದ್ರಿ.
ಗಿರಿಕಿ ಗಡಗಡ ಬರ್ರಿ ಅಣ್ಣ.
ಗಿರಾಕಿ ಜೈಲಲ್ಲಿ ಬರ್ರಿ, ಬರ್ಮಪ್ಪ ಕಡೆ ಇವ್ರ ಕಡೆ ಬರ್ರಿ, ಬರ್ಮಪ್ಪ ಕಡೆ ಬರ್ರಿ, ನಾಗಪ್ಪ ಕಡೆ ಬರ್ಬಳಕ್ ಹೋಗ್ಬಿಡ್ರಿ.
ಏನೇನು ಹೇಳ್ತಿ ಹೇಳ.
ಹೌದೌದು, ಇಬ್ರು ಹಳೆಯಮ್ಮ ಅವರು ತಮಾಷೆ ಮಾಡ್ತಾರೆ.
ನೋಡಿ ಸರ್.
ಎಷ್ಟು ಇದು?
28.
21, 28
ವ್ಯಾಪಾರ ಮಾಡೋದೊಂದು ಗುಣಿಗೆ ಮಾಡೋದಂತ.
ಇಲ್ಲ.
ತಗೊಳ್ಳಿ.
वालेकुम अस्सलाम। क्या अजमत में लिए कितने के लिए सेल करने की गीत को कितने के लिए?
हाँ, 40,000।
कितना?
500 कम 40,000.
40,000। 40,000, 39,500 ರೂಪಾಯಿ ತಗೊಂಡ್ರು.
100 कम दलाल की 400
वो कितने के लिए?
वो 30 पर्चे
देता.
30 पच्चीस। कहाँ वाले?
बेंगलोर।
बेंगलुरु वाले। ठीक है,
100 कम 40,000.
हाँ,
अच्छा सही है, बहुत अच्छे लिए, बहुत अच्छा।
वो चिंग तुम्हारे Nature lover Karnataka.
आराम। ये आओ मंगले ना तो मैं कल मंगले आता था। हाँ हाँ, ये नहीं ले तुमने उसका खराब आता है ना, तुमने गाली देने शुरू कर डाले उसे। क्यों मिले कर रहा उन्हें मामू झगड़े जो भी नहीं करा तो झगड़ रहा उन्हें भी। ಇದು ನೋಡ್ರಿ ಹೆಂಗೈತ್ ಬೇಡ. ಇಲ್ಲಿ ನೋಡ್ರಿ ನೀವು ಹೆಂಗೈತಿ. ಎಷ್ಟಣ್ಣ ಇದು ವ್ಯಾಪಾರ? ಎಷ್ಟಣ್ಣ?
60,000.
60,000 ರೂಪಾಯಿ. ಭಾರಿ ಐತಿ ನೋಡ್ರಿ ಇದು. ಭಾರಿ ಮೋಟ ಅಂದ್ರೆ ಭಾರಿ ಮೋಟ ಐತಿ. 60,000 ರೂಪಾಯಿ. ಇದು ವೈಟ್ ಅಣ್ಣ? ವೈಟ್ ಅಣ್ಣ, ವೈಟ್. ನಮಸ್ತೆ, ಆರಾಮಿದ್ರಿ? ವೈಟ್ ಎಷ್ಟಿದೆ?
ಏ ಒಣತನ
ಒನ್ನಪ್ಪ ಹೆಣ್ಗುರಿ ಒನ್ನಪ್ಪರ್ ನೋಡ್ರಿ ಇವೆಲ್ಲ.
ದುಬಾರಿ ಆತ ಅಂತಾನ.
ನಾವು ಕೈ ಮುಗಿದ
ಇವರೇ ನೋಡ್ರಿ ಹೆಣ್ಗುರಿ ಹೊನ್ನಾಪುರ ಅಂದ್ರೆ ಇವರೇ ನೋಡ್ರಿ.
ಕೊಡ್ಬೇಕು ಸುಮ್ಮನೆ ಮಾತಂತೆ ಕೊಡು.
ಎಷ್ಟಣ್ಣ ಕೆಂದ ಇದೆ? 35. ಇದು ವೈಟ್, ಇದು 35, ಇದು 35. ಇದು ಚೆನ್ನಾಗಿದೆ ನೋಡ್ರಿ, ಇದು ಚೆನ್ನಾಗಿದೆ. ಮತ್ತೆ ಆರಾಮಿದ್ರಿ?
ಆರಾಮದ ಅಣ್ಣ.
ಇಬ್ರು ಜೋಡಿದಾರ ನೀವು ಇವತ್ತು.
ಜೋಡಿ ನಿನ್ನೆ ಮತ್ತೆ ರೇವಣಿ ಪಾಣಿ ಏನ್ ನೋಡಂಗಿಲ್ಲ ತಮ್ಮ, ಹೇಳೇ ಮಾಡಿರೋದು ಇದು ವ್ಯಾಪಾರ.
ನಿನ್ನೆ ಎಲ್ಲ ಹೊಸಪೇಟೆ ಗಿಸ್ಪೇಟೆ ಎಲ್ಲ ಕೊಡ್ಸಾರ ನೋಡ್ರಿ.
ಏ ಅಂತದಲ್ಲ ಈಗ ಮರಿ
ನಿನ್ನೆ ಹೊಸಪೇಟೆ ಎಲ್ಲ ಕೊಡ್ಸಾರ ನೋಡ್ರಿ ಅವ್ರು.
ಮರಿ ಹಿಡ್ಕೊಂಬರ್ ದೊಡ್ಡದಲ್ಲ, ಅದಕ್ಕೆ ಹೇಳೇ ಮಾಡಿರೋದು ಹಿಂಗ್ ಮಾಡ್ಕೊಂಬೇಕು.
85,000 ಕಾದು ಇವು ಎರಡು.
85,000 ರೂಪಾಯಿ ಇದು ಭಾರಿ ಐತೆ ನೋಡ್ರಿ. ಇದೊಂದು ಸಿದ್ದಣ್ಣನೇ ಮುಗ್ಸಾರ 85,000 ರೂಪಾಯಿ. ತಿಮ್ಮಣ್ಣ, ತಿಮ್ಮಣ್ಣ ನೀವು ಯಾವ ಊರ್ರಿ ನಿಮ್ದು? ನಾವು ಪ್ರತಿ ಪೇಟೆ ಒಳಗ್ ನೋಡ್ತೀನಿ ನಿಮಗೆ ನಾನು. ನಿಮ್ದು ಯಾವ್ದ್ರಿ ಊರು? ಸ್ವಂತದ್ದು ಸ್ವಂತ ಊರು ಯಾವ್ದ್ರಿ?
ನಮ್ದು ಹಳೆ ಎಳೆಗಲ್ ರೇಟ್, ಹಳೆ ಎಳೆಗಲ್ ರೇಟ್, ಹೊಳಲ್ಕೆರೆ ತಾಲೂಕು.
ಎಂತದ್ದು? ಎಲ್ಲಿ ಬರ್ತಿದ್ರಿ ಇದು? ಹೊಳಲ್ಕೆರೆಯವ್ರು ನೋಡ್ರಿ, ಅವರು ವ್ಯಾಪಾರ ಮಾಡ್ರೆ. ಯಾವ ಯಾವ ಪೇಟೆ ಹೋಗ್ತಾರಣ್ಣ ನೀವು?
ಎಲ್ಲ ಪೇಟೆಗೆ ಹೋಗ್ತೀವಿ.
ಎಲ್ಲ ಪೇಟೆ ಹೋಗ್ತಾರ ಅವರು. ನಾನು ಎಲ್ಲ ಪೇಟೆ ಒಳಗ್ ನೋಡಿನಿ ಅವ್ರು ಅದಕ್ಕೆ. ಹಾ, ಮತ್ತೆ ಯಾವ್ದು?
ಅದು ಎರಡನ್ನ ಒಂದೇ ಜನ ಕಡ್ಲ
ಕಡ್ಲಾ? ಕಡ್ಲಾ ನೋಡೋಣ. ಇವೇನು ವೈಟ್ ನಿಮ್ಮವ?
ಹೋಯ್ ನಮ್ಮ ಅಲ್ಲಿ.
ಇವೆಲ್ಲ ಒಂದು 25-30 ಸಾವಿರ ರೂಪಾಯಿ, 25, 30, 35 ಹಿಂಗಿದಾವ ನೋಡ್ರಿ ವ್ಯಾಪಾರ. ಫೋಟೋ ತೆಗೇನ್. ಈ ಲೈನ್ ಒಳಗೆಲ್ಲ ದೊಡ್ಡ ದೊಡ್ಡ ಅದಾವ ನೋಡ್ರಿ ಎಲ್ಲ. ಈ ಲೈನ್ ಒಳಗೆ ಎಲ್ಲ ದೊಡ್ಡ ದೊಡ್ಡ ಅದಾವ. ಮತ್ತೇನ್ರಿ ಯಜಮಾನ್ರಿ, ಆರಾಮಿದ್ರಿ? ಎಲ್ಲ ದೊಡ್ಡ ದೊಡ್ಡ ಅದಾವ ನೋಡ್ರಿ ಇವ ಲೈನ್ ಒಳಗೆ. ಇಲ್ಲಿ ನೋಡ್ರಿ ಹೆಂಗೆ ದೊಡ್ಡದು ಇದು ವೈಟ್ ಬ್ಯೂಟಿ. ಅಶೋಣ ನಿಮ್ಮ ವೈಟ್ ಎಷ್ಟಣ್ಣ ಇದು? ಭಾರಿ ಐತಲ್ರಿ. ಎಷ್ಟಣ್ಣ ವೈಟ್ ಇದು?
48.
48. ಭಾರಿ ಐತ್ ನೋಡ್ರಿ ಇದು.
1 2 3 4 ಕೇಳಾಕ್ತಾರ ನಾವು.
ಇದು ಭಾರಿ ಐತ್ ನೋಡ್ರಿ, ಇದು ಭಾರಿ ಐತಿ. ಇದು ಎಷ್ಟಣ್ಣ?
ಇದು ಅಷ್ಟೇ ಸೇಮ್ ಹೇಳಿದೆ, 48,000, 45,000.
ಸೇಮ್ 48. ಭಾರಿ ಸೊಲಿಡ್ ಐತಿ ಇದು. 45,000 ರೂಪಾಯಿ.
ಯಾರು ಬೆಂಗಳೂರವ್ರ?
35 ಅಂತ ಹೇಳಿದ್ರು.
35,000 ಅಂದ್ರೆ ಕೇಳದಾರ ನೋಡ್ರಿ ಬೆಂಗಳೂರವ್ರು. 1 2 3. ಬೆಳಗ್ಗೆ ಬೆಳಗ್ಗೆ ಅಶೋಕಣ ಬರ್ತಾರ, ಮಾರ್ಬಿಡ್ತಾರ, ಬರ್ತಡೇ ಮಾಡ್ಕೊಂಡು ಹೋಗ್ಬಿಡ್ತಾರ ನೋಡ್ರಿ. 4ಕ್ಕೆ 4 ಕೇಳತ್ತಾರ. ಇವ್ರು ಬೀರಣ ಆಯ್ತಲ್ಲ, ಅವ್ರು ಅಶೋಕಣ ಮಾರ್ತಾರೆ, ಇವ್ರು ಬೀರಣ ಸುಮ್ಮನೆ ಕುರಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ ಇವ್ರು. ನಗಣ ಬಸಣ್ಣ ಆರಾಮಿದ್ರಿ?
ಹ್ಞೂ
ಹೊಸಕಣ ಬಳಕಲ್ಲ ಇಲ್ಲ ಬಾಯಿ.
ನಗಣ ಏನ್ ರೇಟ್ ಇದೆ ನಿಲ್ಲದ? ಏ ಬಸಣ್ಣ ಎಷ್ಟು ನಿಲ್ಲದ ರೇಟ್ ತಗೊಂಡ್ರಿ?
ನಾನು ಒಂದು 5 ಮರಿ ತಾಂಡಿ ನೋಡ್ಬೇಕು.
ಏ ನಗಣ ಏನ್ ರೇಟ್ ಇದೆ ನಿಲ್ಲದ?
ಕಲ್ಯಾಣ ಅಲ್ಲಿ ಬಾ, ಅಲ್ಲಿ ಬಾ.
ಅಣ್ಣ 28 ಹತ್ತು.
28 ಉರಿ. ಎಲ್ಲ ಬೆಂಗಳೂರು ಅವ್ರದೇ ಬರ್ತಡೇ ಇವತ್ತು. ಹಾಂ, ಬೆಂಗಳೂರು ಅವ್ರದೇ ಬರ್ತಡೇ, ಅವರೇ ತಗೊಳದಾರ.
ಅವ್ರು ಬಡ ಆತ ಬಕ್ರ ಅಭಿ ಆತೀನಿ.
ಅತ್ತೆ ಬಿ ಬಿಡಿ ಆಯ್ತು.
ಅಣ್ಣ ನೀವು ಇದಿಲ್ಲ, ನೀ ಎಟಕ್ ಬೇಕು ಕೇಳ, ಬರೀ 100 ರೂಪಾಯಿ ಕೇಳ 50 को दो.
ಆಯ್ತಾ? 50 ಪದೋ 52.
ಕೊಡ್ತಾವ ನೀನ್ ಕೇಳ.
ಖಲ್ದಾಗತ್ತೆ ಬುಜೆ ತೀಸ್ಕೊಂಡ್ರಿ 30,000 ಒಳಗೆ ಕೇಳತ್ತಾರ.
ಬೇಡ, ಏನು ಬೇಡ, 30,000 ರೂಪಾಯಿಗೂ ಕೊಡ್ತೇನಪ್ಪ.
ಅವೆಲ್ಲ ಹೇಳ್ತಾನೆ 45,000 ಕೊಡು ಕೇಳ ತಗೊಳ್ಳಿ.
ಹ್ಞೂ ಅಂದ್ರೆ ಕೊಟ್ಬಿಡು.
45,000 ಕೊಡು ಕೇಳ.
ಐದಾ?
ಅಶೋಕ ಇವು ಎರಡೆರಡೆ ಮಾತು ಇವು.
ಹ್ಞೂ ಅಂದ್ರೆ 30.
ನೋಡ್ಕೊಂತೀವನ ಒಂದ್ ಎರಡ ಇವನ ಬಿಳ ನೋಡ್ಕೊಂತ 1 2 3 4 ನೋಡು ಕೇಳಣ.
ಏ ಒಂದೇ ಯಾವ್ದು ನಾಲ್ಕು ಇದು ಒಂದು ಆಗ್ಲಿ.
ಇವೆಲ್ಲ ಕಟುವ ಎಲ್ಲ ಬಸಣ್ಣ ನೋಡ್ರಿ ಇವೆಲ್ಲ.
ಏ ಎರಡೆರಡಲ್ರಿ, ಕಟ್ಕೊಂತಲ್ರಿ. ಇದು ನಂಬರ್ ಹಾಕಿ ಹೇಳ್ರಿ.
ಇವು ಏ ಇವು ಎರಡಲ್ಲಣ್ಣ, ಹೌದು ಕಟುವ ಹೌದಿಲ್ಲ ಅದು.
ಓಸಿ ಎರಡಲ್ಲ ನೋಡ್ರಿ.
ಇದು ಏನಿದು? ಇದು ಯಾವ್ದ್ರಿ?
ಅದು 45,000 ಹೇಳ್ತಾರ ಅವರು.
ಅವು 45,000 ಹೇಳತ್ತಾರಣ್ಣ.
34 ಕೇಳಿದ್ವಿ.
34 ಕೇಳಿದ್ರೆ ಅದು ಕಟುವ.
ಇವು ಓಸಿ ಎರಡಲ್ಲ.
ಇವು ಎರಡೆರಡಲ್ಲ ನೋಡ್ರಿ, ಇವು ಭಾರಿ ಚೆನ್ನಾಗಿದಾವು.
1 2 3 4 5 ಮರಿ.
5 ಮರಿ ತಗೊಂಡಿರಿ ಬಸಣ್ಣ? ಇವು ಭಾರಿ ಚೆನ್ನಾಗಿ ತಗೊಂಡಿರಲ್ರಿ.
ಅದು
ಇದು ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ. ಎಷ್ಟಕ್ಕೆ ತಗೊಂಡಿರಿ ಬಸಣ್ಣ?
ಇವು 5 ಮರಿ 34,000 ಹಂಗೆ ಆಗಿದೆ ನೋಡ್ರಿ.
34ಕ್ಕೆ ಆಗಾವ. ಯಾರ ಮತ್ತೆ ಬೇಲ್ ಬಾಡಿಗೆ ಕೊಟ್ಟು ಅಲ್ಲಿ ಚಿತ್ರದುರ್ಗ ಅವ್ರು ಯಾರಿದ್ರೆ ಇಳಿಸ್ಕೋಬೋದು ನೋಡ್ರಿ ಇವು.
ಮರಿ ತೋರ್ಸೋಣ ಇವನು.
ಭಾರಿ ಐತಿ ಇದು, ಭಾರಿ ಚಂದ ಐತಿ ಬಿಡ್ರಿ ಇದು, ಮಸ್ತ್ ಐತಿ. ಓಕೆ, ಚೆನ್ನಾಗಿದೆ ಬಸಣ್ಣ.
ಓಸಿ ಎರಡಲ್ಲ, 5 ಮರಿನೇ ಎರಡಲ್ಲ.
5 ಮರಿ ತಗೊಂದಿರ? ಏ ಭಾರಿ ಮೋಟ ಇದಾವ ಮರಿ. ಓಕೆ, ಭಾರಿ ಮೋಟ ಅದಾವ ಮರಿ ಇವೆಲ್ಲ ಕಟವ ಇವೆಲ್ಲ.
ಅಡ್ಲಾ ಸ್ವಲ್ಪ ಜನ ನಮ್ಮ ಸೈಡೆಲ್ಲ ಕರಿ ಕುರಿ ಇಷ್ಟಪಡ್ತಾರೆ, ಒಬ್ಬರು ವೈಟ್ ಕುರಿ ಇಷ್ಟಪಡ್ತಾರೆ, ಅವ್ರು ಕೆಂದ್ ಮರಿ ಇಷ್ಟಪಡ್ತಾರೆ. ಅವ್ರವ್ರ ಲೆಕ್ಕಕ್ಕೆ ಪೇಟೆ ಒಳಗೆ ಮಾಲ್ ಬಂದಿರ್ತೈತಿ. ಯಾರಿಗೆ ಏನು ಇಷ್ಟ ಇದೆ ಒಯ್ಬೋದು. ಈಗ ನಮಗಂದ್ರೆ ಕರಿ ಕುರಿ ಇಷ್ಟ. ಎಲ್ಲ ನೋಡ್ರಿ, ಕಂಪೇರ್ ಟು ಬೆಳೆಯೋ ಕೆಂದ ಈ ಮಟನ್ ಭಾರಿ ಸಾಲಿಡ್ ಇರ್ತಾವೆ. ಎಲ್ಲ ದೊಡ್ಡ ಸೈಜ್ ನೋಡ್ರಿ, ಎಲ್ಲ 35, 40, 45 ಸಾವಿರ ರೂಪಾಯಿ ಭಾರಿ ಎಲ್ಲ. ಅಶೋಕಣ್ಣ ಅವ್ರ ಟೀಮಿಂದೆಲ್ಲ ಎಲ್ಲ ಮಾಕ್ನೂರು ಅವ್ರದ್ದು. ಇದು ನೋಡ್ರಿ ಹೆಂಗೈತೆ ಮರಿ ಇದು.
70-80 ಸಾವಿರ ಕೊಟ್ಟು ಓಡಾಡ್ತಾವಲ್ಲ ಅವ ಪ್ಯಾ ಪ್ಯಾ ಅಂತ ನಾನು ಕ್ವಿಂಟಲ್ ಉಳ್ಳಿ ತಿಂದು ಸ್ವಲ್ಪ ಇದು ರೆಡಿ ಆಗ್ತದೆ ಕುರಿ ಅದು, ಹೌದಲ್ಲ?
ಉಮೇಶ್ ಅಣ್ಣವೆಲ್ಲ. ಇದೊಂದು ಭಾರಿ ಐತೆ ನೋಡ್ರಿ ಅದು.
Nature lover ಹೋಗಿ.
ಹಾಂ, ಕಾವಲೆ ಬೈ ಚಿತ್ರದುರ್ಗ, ಹೊಸದುರ್ಗ, ಹೊಸದುರ್ಗ.
ಚಿತ್ರದುರ್ಗ.
ಓಕೆ, ಹೊಸದುರ್ಗಿಂದ ಬಂದಾರ ನೋಡ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ತೊಂದರೆ ಇಲ್ಲ ಕುರಿ ಇನ್ನು ನೋಡತ್ತಾರ.
ಇಲ್ಲ ಇಲ್ಲ.
ಓಕೆ, ಎಷ್ಟು ರೀ ಉಮೇಶ್ ಅಣ್ಣ ಇದು?
38.
38,000 ರೂಪಾಯಿ. ದೊಡ್ಡ ಸೈಜ್ ಐತೆ ನೋಡ್ರಿ, ಚೆನ್ನಾಗಿ. ಉಮೇಶ್ ಅಣ್ಣ ಏನಾರು ಕೊಟ್ಟಿರಿ ಇವತ್ತು? ಬರ್ತಡೇ ಮಾಡಿರಿಲ್ಲ?
ಯಾವ
ಯಾವಿಲ್ಲ. ಎಲ್ಲ ಬೆಂಗಳೂರು ಬಂದಮೇಲೆ ಎಲ್ಲ ಬೆಳೆ ಹೋಗ್ತಾವು. ಅವ್ರು ಬೆಳೆ ಇಷ್ಟಪಡ್ತಾರೆ ಬೆಂಗಳೂರವ್ರು. ಬೆಳೆ ಹೋಗಿ ಕೆಂದ ಇಷ್ಟಪಡ್ತಾರೆ ಅವರು, ಮೌಳಿ ಇಷ್ಟಪಡ್ತಾರೆ. ಅವ್ರ ಚಾಯ್ಸ್ ಹಂಗಿದಾವು. ನಮ್ಮ ಚಾಯ್ಸ್ ಈ ಟೈಪ್ ಇದಾವೆ, ಕರಿವು ಈ ಟೈಪ್ ಇದಾವೆ. ಇದೇನು ಶೋ ಪೀಸ್ ಚೆನ್ನಾಗಿ ನೋಡಿ. ಇದು ಒಂದು ಭಾರಿ ಐತಲ್ರಿ. ಯಾರ್ದು ಇದು?
ರಾಜು ರಾಜು ಸೌಕರ್.
ಎಂದಣ್ಣ? ಎಷ್ಟಣ್ಣ ಇದು?
ಒಂದು 55,000.
ಎಷ್ಟು?
38.
38,000 ರೂಪಾಯಿ. ಭಾರಿ ಚೆನ್ನಾಗಿ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ, ಫುಲ್ ಫಿಟ್ ಐತಿ. 38. ಇವ್ರದ್ದು ರಾಜು. ಯಾವ ಊರಣ್ಣ ನಿಮ್ದು?
400.
400. ಎಲ್ಲ ಉಮೇಶ್ ಅಣ್ಣ ಊರವ್ರೆಲ್ಲ. 400 400. ಸುನ್ನಾನ ಸಾಬ್ ಖೂಬ್ಸೂರತಿ ಸಿ ಹೈ ಉಸ್ಕಿ.
खूबसूरत हमें होता भी ज्यादा ज्यादा.
ಇದು ನೋಡ್ರಿ ಇಲ್ಲಿ 60,000 ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ ಇದು. 1,000 ಕಡಿಮೆ 60,000 ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ. ರಶೀದ್ ಅಣ್ಣ ಕೊಡ್ಸಾರ ಅಲ್ಲಿ ಅಣ್ಣಾರ ಅದಾರ ಅವರು, ಇವ್ರ ಅಣ್ಣಾರು. ಯಾವ ಅಣ್ಣ ನಿಮ್ದು?
5,000 ಕೊಟ್ಟಣ.
ದಾವಣಗೆರೆ ನೋಡ್ರಿ ಅಣ್ಣಾರು.
15.
Harihar ದಾವಣಗೆರೆ ಎಲ್ಲ ನಮ್ಮ ಸೈಡ್ ಕುರಿ ಹಿಂಗೆ ಕೊಯ್ತಾರ ನೋಡ್ರಿ.
ಐದು ಐತಿ ಐದು ಐತಿ, ಇನ್ನು 1500 ಕೊಡು.
ಮಾದಿಸಿಂದ ಅದು.
ಹೇಳಂಕೊಂಡ.
ನೀವು ಮರಿ.
ಇವೆಲ್ಲ ವೈಟ್ ತಮಿಳ್ನಾಡು ತ್ರಿಪುರಿಗೆ ಸಲ. ತಮಿಳ್ನಾಡು ತ್ರಿಪುರ್ 10 ಮರಿ ತಂದಾರ ವೈಟ್. ये 10 बकरे लिए टोटल वाइट अभी लाने गए वो त्रिपुर के लिए, तमिलनाडु के लिए सेल हुए. देखो त्रिपुर तमिलनाडु.
ಆ ದೊಡ್ಡ ಮರಿ ವ್ಯಾಪಾರ ಆಗಿದ್ದೆ ಮಾಲ್ತೇಶನ್ ನೋಡ್ರಿ. ಈಗ ಇನ್ನೂ ಮಾಲ್ತೇಶ್ ಕಡೆ 3 ಮರಿ ಇದಾವು. ವೈಟ್ ಒಳಗೆ ಭಾಳ ದೊಡ್ಡ ಸೈಜ್ ನೋಡ್ರಿ. ಇದು ಜಾಲ. ಏನು ವ್ಯಾಪಾರ ಮೂರಕ್ಕೆ ಏನು ಹೇಳತ್ತಿ?
ವ್ಯಾಪಾರ ಆದ್ರೆ 55 ಇವತ್ತು ನಡ್ಕೊಂಡು 45 ರಂಗ ಒಯ್ಯೋದು ಬಿಡ.
45 ಫೈನಲ್. ಒಂದೊಂದು ಒಂದೊಂದು ಫೈನಲ್ 45,000. एक एक का 40-5 हजार बोल रहा था फाइनल। बड़े साइज के मेंढे है ये और हाइट लेंथ में बहुत अच्छे है। हल ಎರಡೆರಡಲ್ಲಿ ದೋ ದೋ ದಾತ್ ಬತ್ತಾರೆ ಇದು ಎರಡೆರಡಲ್ಲ.
ಎರಡೆರಡಲ್ಲ. ತಗೊಳವ.
ಇದು ನೋಡ್ರಿ ಜಾಲ ಹೆಂಗೈತಿ, ಭಾರಿ ಲೆಂತ್, ಭಾರಿ ಲೆಂತ್ ಇದೆ, ಒಂದು ಭಾರಿ ಲೆಂತ್, ಭಾಳ ಚೆನ್ನಾಗಿದೆ, ದೊಡ್ಡ ಸೈಜ್ ಒಳಗೆ. ಎಷ್ಟಲ್ಲಿದೆ? ನಾಲ್ಕಲ್ಲ ಎರಡಲ್ಲ ರೇಟ್? 65, 65,000 ಎರಡಲ್ಲ. ಎಷ್ಟು ಮಾಲ್ದಿಸಿದೆ ಪ್ರಶಾಂತ್? 68,000 ಜೋರಿ. ಹಾಂ, ಗೌಡ್ರದೊಂದು ಆಗೈತೆ ನೋಡ್ರಿ ಮರಿ. ತಡ್ರಿ, ಹೇಳಿಬಿಡ್ರಿ ಗೌಡ್ರಿ. ಎಷ್ಟಿಗೆ ರೀ ಗೌಡ್ರಿ ಅದು? 35 ರೀ ನೋಡ್ರಿ. ದೊಡ್ಡ ಸೈಜ್ ಐತೆ, ಚೆನ್ನಾಗೈತೆ. ಎರಡಲ್ಲ? ಹಾಂ, ಎರಡಲ್ಲ, ಚೆನ್ನಾಗೈತೆ. ಇಲ್ಲ ಇಲ್ಲ, ಅಲ್ಲಿ ಬೇಡ, ಅಲ್ಲಿ ಬೇಡ ಕೊಡ್ರಿ, ಅಲ್ಲಿ ಬೇಡ, ಸಾಕು. ಎರಡಲ್ಲ ಹೇಳಿದ್ರೆ ಸಾಕು. ಎರಡಲ್ಲ ಅಣ್ಣ ಮರಿಗುರಿ ಎಷ್ಟು ರೇಟ್? ರೇಟ್ ಎಷ್ಟು? 30,000 ರೂಪಾಯಿ ಮರಿಗುರಿ ಕಡ್ಲ. Nature lover Karnataka, nature lover Karnataka, nature lover Karnataka.
ಅಲ್ಲ ಅಂತ ಮಿಂಟ್ರಿ
ಇದು ಭಾರಿ ಐತೆ ನೋಡಿ ಸೈಜ್, ದೊಡ್ಡ ಸೈಜ್ ಒಳಗೆ ಭಾರಿ ಐತಿ. ಹಚ್ಚಿ ಕರಿ ಮರಿ.
ನಮ್ಮೂರದ್ದನಪ್ಪ ಇದು ಮರಿ. ಹ್ಞೂ ಲೇ ಕೊಕ್ನೂರ್ದ
ನಮ್ಮೂರ್ದ
ಕೊಳ್ಳ ನಾ ಹೇಳಿಲ್ಲ.
ಈ ಕಡೆ ಭಾಳ ದೊಡ್ಡ ದೊಡ್ಡ ಕುರಿ ಬಂದವು. ವ್ಯಾಪಾರನ ಆದ ತಡ್ರಿ, ತೋರಿಸ್ತೀನಿ. ಕೇತ ರೇಟ್ ಕತ್ತಿದ ಚಾರ್ ದಾತ್ ಛೇ ಚಾರ್ ದಾತ್ 56,000 ರೂಪಾಯಿ ನಾಲ್ಕಲ್ಲ. ಆರಾಮ ಹೌದಾ? ವೈಟ್ ಶಮ್ಲಿಂಗ ಇಲ್ಲಿ ಬಂದೆ, ಎಲ್ಲಿ ಹೋದ್ರೆ ನೀನೇ ಇದೆ.
अभी बाजार को
ಎಷ್ಟಣ್ಣ ಇದೆ? ಎಷ್ಟಲ್ಲಿಂದ ಇದು?
हमारा 6 का भाई।
ಆರಲ್ಲಿ ನೋಡ್ರಿ. ರೇಟ್?
40 पे 2000 बोले भाई।
42,000 ಆರಲ್ಲಿ. ಭಾರಿ ಇದೆ ಇದು. ನೇ ಉನ್ಕುದಲ್ಲ ನಾನು.
ये हमारा नहीं है,
ನೋಡ್ರಿ ಇಲ್ಲಿ ಬೆಂಗಳೂರವ್ರು ಒಂದು 10 ಕುರಿ ತಂದಾರ ನೋಡ್ರಿ ಬೆಂಗಳೂರವ್ರು. ಬೆಂಗಳೂರೊಳಗೆ ಎಲ್ರಿ ಏರಿಯಾ?
Kalasapalya city market.
Kalasapalya city market ನೋಡ್ರಿ. ಒಳ್ಳೊಳ್ಳೆ ತಂದ್ರ 80,000 ರೂಪಾಯಿ ಜೋಡಿ ತಂದಾರ. ಇಲ್ಲೇ ಐತೆ ನೋಡ್ರಿ. ನೈ ದಿಗ್ರಾಜಿ ಝೂಮ್ ಕರಿ ಮೈ. 80,000 ರೂಪಾಯಿ ತಂದ ನೋಡ್ರಿ ಇದು ಜೋಡಿ. ಇದು 65,000 ರೂಪಾಯಿ. ಒಳ್ಳೊಳ್ಳೆ ರೇಟಿಗೆ ತಂದಾರ.